ಮೂಡಲ ಮನೆಯ ಮುತ್ತಿನ ನೀರಿನ ಎರಕವ ಹೊಯ್ದ, ನುಣ್ಣನೆ ಎರಕವ ಹೊಯ್ದ, ಬಾಗಿಲ ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ ದೇವನು ಜಗವೆಲ್ಲ ತೊಯ್ದ.
ಎಲ್ಲರಿಗೂ ಮುಂಜಾನೆಯ ಶುಭೋದಯ ಅಂತ ಹೇಳ್ತಾ ರೇಖಾ ಮಲ್ನಾಡ್ ವ್ಲಾಗ್ಸ್ಗೆ ಇವತ್ತಿನ ಶುಭೋದಯ. ದಯವಿಟ್ಟು ಕ್ಷಮೆ ಇರಲಿ, ನಾನು ಸಿಂಗರ್ ಅಲ್ಲ, ಅಲ್ಪ ಸ್ವಲ್ಪ ಹೀಗೆ ಟೈಮ್ ಪಾಸಿಗೆ ಹಾಡ್ತಾ ಇರ್ತೀನಿ. ಮಾರ್ನಿಂಗು ಈ ಬಿಸಿಲು ನೋಡಿದ ತಕ್ಷಣ ನನಗೇನಾದರೂ ಸ್ವಲ್ಪ ಹಾಡು ಗುನ್ಗುಣ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಹೇಳಿದೆ. ಅದರಲ್ಲಿ ತಪ್ಪಿರುತ್ತೆ ನನಗೆ ಗೊತ್ತು, ಯಾಕಂದರೆ ನೀವು ನೋಡ್ತಾ ಇರೋರಲ್ಲಿ ಎಷ್ಟೋ ಜನ ಸಿಂಗರ್ಸ್ ಆಗಿರ್ಬೋದು. ಆದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಂಡು ಇವತ್ತಿನ ವ್ಲಾಗ್ಸ್ನ ಮುಂದುವರಿಸೋಣ. ನಾನಿವತ್ತು ನಮ್ಮ ಪಕ್ಕದ ಮನೆಗೆ ಹೋಗ್ತಾ ಇದ್ದೀನಿ. ಮಾರ್ನಿಂಗ್ 7:30 ಆಗಿತ್ತು. ಇಲ್ಲಿ ನೋಡಿ ಹೇಗೆ ಮಲ್ಕೊಂಡಿದ್ದಾನೆ ಅಂತ. ಇನ್ನು ಫ್ರೀಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಕಣ್ರಿ. ರೋಡಲ್ಲಿ ಯಾರೂ ಓಡಾಡೋದಿಲ್ಲ, ರೋಡಲ್ಲಿ ಹೇಗೆ ಬೇಕೋ ಹಾಗೆ ಮಲ್ಕೊಂಡು ಅವ್ರಿಗೆ ಬೇಕಾದಂಗೆ ಓಡಾಡಿಕೊಂಡು ಫ್ರೀಯಾಗಿದ್ದಾರೆ. ಸೊ ಅಲ್ಲಿ ಮಲಗಿದ್ದವನು ಬ್ರೋನಿ, ಇದು ಜೂಲಿ, ಇದು ವಿಕ್ಕಿ ಇವಾಗ ಬರ್ತಾ ಇರೋದು. ಇನ್ನೊಂದು ಸೂಫಿ ಇದೆ, ಅದು ಸಣ್ಣದೊಂದು ಮರಿ ಇದೆ ನೋಡಿ, ವಿಕ್ಕಿ ಥರದ್ದೇ. ಹಾಂ, ಅದು ಸೂಫಿ, ಅದು ವಿಕ್ಕಿ. ನಮ್ಮ ಮನೆಯ ಮೇಯ್ನ್ ಸದಸ್ಯರ ಪರಿಚಯ ಆಯಿತು ಅಲ್ವಾ, ಯಾಕಂದರೆ ಇವರೇ ನಮಗೆ ಸೇಫ್ಟಿ ಮಲೆನಾಡಲ್ಲಿ. ನೈಟೆಲ್ಲ ಯಾರಾದರೂ ಬಂದರೆ ಇನ್ಸ್ಟ್ರಕ್ಷನ್ ಕೊಡೋದು ಫಸ್ಟ್ ಎಲ್ಲ ಇವರೇ. ಸೊ ಹಾಗಾಗಿ ಇವರು ಫಸ್ಟ್ ಚೆನ್ನಾಗಿರಬೇಕು. ಹಾಂ, ಹೀಗೆ ಹೋಗ್ತಾ ಇರಬೇಕಂದ್ರೆ ನವಿಲು ಸಿಕ್ತು. ನವಿಲು ನಿಮಗೆ ತೋರಿಸೋಣ ಅಂತ ಹೇಳಿ ಹತ್ತಿರ ಹೋದೆ, ಅಷ್ಟೊತ್ತರಲ್ಲಿ ಅದು ಹಾರೋಯ್ತು. ನವಿಲಂತೂ ನಮ್ಮ ಮಲೆನಾಡು ಭಾಗದಲ್ಲಿ ಸಿಕ್ಕಾಪಟ್ಟೆ ಇದೆ, ನಮ್ಮ ಹಕ್ಲಲ್ಲಿ ಹಿಂದೆಗಡೆ ಎಲ್ಲ ಇದೆ. ಅದು ನವಿಲು ಗರಿನೆಲ್ಲ ಬೀಳಿಸಿ ಹೋಗಿರುತ್ತೆ. ನನ್ನ ಮಗಳಿಗೆ ಅದನ್ನು ಕಲೆಕ್ಟ್ ಮಾಡೋದೇ ಒಂದು ಇಷ್ಟ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದಮೇಲೆ ನೋಡಿ ಹೇಗಿದೆ ಅಂತ. ನಾನು ಈಗಷ್ಟೇ ಹೇಳಿದೆ ನೇಚರ್ ಚೆನ್ನಾಗಿದೆ ಅಂತ ಹೇಳಿ. ಯಾವ ರೀತಿ ಗಲೀಜು ಮಾಡಿದ್ದಾರೆ ನೋಡಿ. ದಯವಿಟ್ಟು ನಿಮ್ಮಲ್ಲಿ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಮಲೆನಾಡಿನ ನೇಚರು ಚೆನ್ನಾಗಿದೆ. ನೀವೆಲ್ಲ ಟೂರಿಸ್ಟವರು ಟ್ರಿಪ್ಗೆ ಅಂತ ಎಲ್ಲ ಬರ್ತೀರಾ ಅಥವಾ ಟೂರ್ಗೆ ಅಂತ ಬರ್ತೀರಾ, ಆ ಟೈಮಲ್ಲಿ ಮಲೆನಾಡು ನೇಚರ್ನ ಎಂಜಾಯ್ ಮಾಡಿ. ಆಮೇಲೆ ಇಲ್ಲಿನ ದೇವರುಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ, ಮೈಂಡು ರಿಲ್ಯಾಕ್ಸ್ ಮಾಡಿಕೊಂಡು ರಿಫ್ರೆಶ್ ಮಾಡ್ಕೊಂಡು ಹೋಗಿ. ದಯವಿಟ್ಟು ಇಲ್ಲಿನ ನೇಚರ್ಗಳನ್ನು ಹಾಳು ಮಾಡಬೇಡಿ. ಈ ಥರ ಪ್ಲಾಸ್ಟಿಕ್ ಎಲ್ಲ ಬಿಸಾಕಿರ್ತಾರೆ ಅಲ್ವಾ, ಅದನ್ನೆಲ್ಲ ಯಾರೂ ಇಲ್ಲಿ ಕ್ಲೀನ್ ಮಾಡೋದಿಲ್ಲ. ಸೊ ಇದ ನಂತರ ಅಲ್ಲೇ ಉಳ್ಕೊಬಿಡುತ್ತೆ. ಆಮೇಲೆ ಪ್ಲಾಸ್ಟಿಕಲ್ಲೆಲ್ಲ ರೋಡ್ ತುಂಬ ಗಲೀಜಾಗಿ ಕಾಣಿಸುತ್ತೆ. ನಮ್ಮ ನಾಯಿಗಳೆಲ್ಲ ಇದನ್ನು ಎತ್ಕೊಂಬಂದು ಮನೆ ಬಾಗಿಲಲ್ಲೆಲ್ಲ ಹಾಕ್ತಾರೆ. ಸುಮ್ಮನೆ ಯಾರೋ ಕುಡ್ದಿದ್ದು ತಿಂದಿದ್ದು ನಾವು ಎತ್ತಾಕಬೇಕು ಅಂದರೆ ನಮಗೂ ಒಂಥರ ಹಿಂಸೆ ಅನಿಸುತ್ತೆ ಅಲ್ವಾ. ದಯವಿಟ್ಟು ನೀವೇನಾದರೂ ತೊಗೊಂಬಂದರೆ ತಿನ್ನಿ ಅಥವಾ ಏನಾದರೂ ತೊಗೊಂಡ್ರೆ ಇಲ್ಲಿನ ಅಂಗಡಿಗಳಲ್ಲಿ ತಗೊಳ್ಳಿ, ಆದರೆ ಅದರ ಕವರ್ನ ನೀವು ಕಲೆಕ್ಟ್ ಮಾಡ್ಕೊಂಡೋಗಿ ನಂತರ ಅದನ್ನು ಡಸ್ಟ್ಬಿನ್ಗಳಿಗೆ ಹಾಕಿ. ಪರಿಸರದಲ್ಲಿ ಅದನ್ನು ಉಳಿಸೋದು ಬೇಡ, ಪರಿಸರನ ಕಾಪಾಡೋಣ. ನಮ್ಮ ಮಕ್ಕಳ ಕಾಲಕ್ಕೂ ಈ ನೇಚರ್ನ ಅನುಭವಿಸೋದಕ್ಕೆ ಒಂದು ಚಾನ್ಸ್ ಕೊಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ಸ್ ಏನಂತ ಅಂದರೆ, ನಾನು ಇವತ್ತು ಸ್ವಲ್ಪ ಇದೇ ನೇಚರ್ ಬಗ್ಗೆ ನಿಮಗೆ ತೋರಿಸ್ತೀನಿ. ಇವತ್ತು ಇಲ್ಲಿನ ನೇಚರ್ ನಾನು ತೋರಿಸ್ತಾ ಇದ್ದೀನಿ. ನಂತರ ನಾನು ನಮ್ಮ ಚಿಕ್ಕಪ್ಪ ಅವ್ರ ತೋಟಕ್ಕೆ ಹೋಗಿ ಅಲ್ಲಿನ ಸ್ವಲ್ಪ ನೇಚರನ್ನು ನಿಮಗೆ ತೋರಿಸ್ತೀನಿ. ನನಗೆ ಸ್ವಲ್ಪ ನೇಚರ್ ಪ್ರಿಯೆ ನಾನು. ಅಂದರೆ ಈ ಸಿಟಿಗಳಲ್ಲಿ ಇದ್ದು ಎಂಜಾಯ್ ಮಾಡೋದಕ್ಕಿಂತ ಇಂಥ ನೇಚರಲ್ಲಿ ಇದ್ದುಬಿಟ್ಟು ಮೈಂಡ್ ರಿಫ್ರೆಶ್ ಆಗಿ ರಿಲ್ಯಾಕ್ಸ್ ಆಗಿ ಇರೋದು ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ನಮ್ಮ ತಂದೆ ತಾಯಿ ಅವರ ಹಿಂದೆ ಅವರು ಹೇಗಿರ್ತಿದ್ರು ಮನೆಗಳಲ್ಲಿ ಅಂದರೆ ಅವಾಗೆಲ್ಲ ಕರೆಂಟ್ ಇರಲಿಲ್ಲ ಅಲ್ವಾ, ಸೊ ಒಂದು ದೀಪದ ಬೆಳಕಲ್ಲಿ ಅವರು ಅವರ ದಿನಾನ ಕಳೀತಾ ಇದ್ರು. ಆಮೇಲೆ ಆವಾಗ ಗಡಿಯಾರ ಕೂಡ ಇರ್ತಿರ್ಲಿಲ್ಲ. ಸೂರ್ಯ ಯಾವ ದಿಕ್ಕಲ್ಲಿ ತಿರುಗುತ್ತೆ ಅಂತ ಸೂರ್ಯನ ಚಲನೆ ಅಂದರೆ ದಿಕ್ಕನ್ನು ನೋಡಿಕೊಂಡು ಅವರು ಟೈಮ್ನ ಕಂಡುಹಿಡಿತಾ ಇದ್ರು. ಅದನ್ನೆಲ್ಲ ಕೇಳಿಕೊಂಡು ನನಗೆ ಏನನ್ಸುತ್ತೆ ಅಂತ ಅಂದರೆ, ಅವಾಗೆಲ್ಲ ಎಷ್ಟು ಒಟ್ಟು ಕುಟುಂಬದಲ್ಲಿ ಅವತ್ತಿನ ದಿನಚರಿಗಳನ್ನು, ಕಷ್ಟ ಸುಖಗಳನ್ನು ಒಬ್ರ ಹತ್ರ ಒಬ್ಬರು ಹಂಚ್ಕೊತಾ ಇದ್ರು. ಆದರೆ ಸಮಯ ಕಳೀತಾ ಕಳೀತಾ ಎಲ್ಲರಲ್ಲೂ ಆ ಭಾವನೆಗಳು ಹೊರಟೋಯ್ತು. ಆಮೇಲೆ ಇವತ್ತು ಎಲ್ಲ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋದು, ದುಡ್ಡಿಗೋಸ್ಕರ ತಮ್ಮನ್ನೇ ತಾವು ಮರೆತ್ಕೊಳ್ಳೋದು, ತಮ್ಮ ರಕ್ತ ಸಂಬಂಧದವ್ರನ್ನೇ ಏನೋ ಕೀಳಾಗಿ ನೋಡೋದು, ಇವೆಲ್ಲ ಯಾಕೆ ಅಂತ ನನಗೂ ಒಂದೊಂದು ಸತಿ ಅನಿಸುತ್ತೆ. ಆದರೆ ಎಲ್ಲ ನಾವು ಅಂದ್ಕೊಂಡಂಗೆ ಇರಬೇಕಲ್ವ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಓಕೆ, ಮಾರ್ನಿಂಗ್ ಇದು ನಾನೇ ಕ್ಯಾಪ್ಚರ್ ಮಾಡಿರುವಂತಹ ಫೋಟೋ. ಸುಮ್ಮನೆ ಹೀಗೆ ಕ್ಯಾಪ್ಚರ್ ಮಾಡಿದೆ. ಫಸ್ಟ್ ಬಿಸಿಲು ಬರಬೇಕಂದ್ರೆ ಇಷ್ಟು ಒಳ್ಳೆ ಫೋಟೋ ಬರುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ಇದು ಒಂದು ಸೀನರಿ ಥರನೇ ನನಗೆ ಫೀಲ್ ಆಗ್ತಾಯಿತ್ತು. ಆವಾಗೆಲ್ಲ ನಮ್ಮ ಮನೇಲಿ ನೇಚರ್ ಫೋಟೋ ತೊಗೊಂಬಂದು ಅಂಟಿಸ್ತಾಯಿದ್ರು. ಅಂದರೆ ನಾವು ಅವಾಗ ಫಸ್ಟ್ ಬೆಂಗಳೂರಲ್ಲಿದ್ವಿ. ಆವಾಗ ನೇಚರ್ ಫೋಟೋಗಳನ್ನು ಅಂಟಿಸ್ತಾ ಇದ್ದಾಗ ನಮಗೆ ಒಂಥರ ಖುಷಿ ಕೊಡೋದು ಅದು. ಬಟ್ ಆ ನೇಚರನ್ನು ಇಲ್ಲಿ ನೋಡೋ ಭಾಗ್ಯ ನಮ್ಮದಾಯಿತು. ಓಕೆ, 12:30 ಆಗಿತ್ತು. ಎಲ್ಲ ಕೆಲಸ ಮುಗಿಸಿದೆ. ಮುಗಿಸಿ ಇಲ್ಲಿ ಈ ಕಡೆ ನಮ್ಮ ಚಿಕ್ಕಪ್ಪ ಅವರು ತೋಟಕ್ಕೆ ಹೋಗೋಣ ಅಂತ ಹೇಳಿದ್ನಲ್ವ, ಅಲ್ಲಿಗೆ ನಾನು ಬಂದೆ. ಸೊ ನಿಮ್ಮನ್ನು ಕೂಡ ನಾನು ಕರ್ಕೊಂಡು ಬಂದೆ. ಇದು ನಮ್ಮ ಚಿಕ್ಕಪ್ಪ ಅವ್ರದ್ದು ತೋಟ. ನಮ್ಮ ಮನೆಯಿಂದ ಸ್ವಲ್ಪ ಒಂದು 4 to 5 minutes walkable ಡಿಸ್ಟೆನ್ಸಲ್ಲಿ ಇವ್ರದ್ದು ಮನೆ ಸಿಗುತ್ತೆ. ಇಲ್ಲಿ ಅವರು ಇಲ್ಲ, ಆ್ಯಕ್ಚುಲಿ ಅವರು ಶಿವಮೊಗ್ಗದಲ್ಲಿರೋದು. ಇಲ್ಲಿ ಅವ್ರ ತೋಟ ಮಾತ್ರ ಹಾಕಿದ್ದಾರೆ, ಅಡಿಕೆ ಸಸಿನ ಹಾಕಿದ್ದಾರೆ. ಇವ್ರ ಜಾಗನ ನಮ್ಮ ಚಿಕ್ಕಪ್ಪ ಅವರು ಒಬ್ಬರು ಇಲ್ಲೇ ಇದ್ದಾರೆ. ಅವರು ಕೂಡ ಕೃಷಿಕರು, ರೈತರು. ಅವರು ಇವ್ರ ತೋಟಕ್ಕೆ ನೀರು ಬಿಡೋದು ಎಲ್ಲ ನೋಡ್ಕೋತಾರೆ.
ಇಲ್ಲಿ ಇರೋ ಚಿಕ್ಕಪ್ಪ ಅವರು ಅವಾಗವಾಗ ಬಂದು ಹೋಗ್ತಾ ಇರ್ತಾರೆ. ಇದಾದಮೇಲೆ ಆ ಕಡೆ ಒಂದು ಮನೆ ಕಾಣಿಸ್ತಾ ಇದೆಯಲ್ವಾ, ಸೊ ಅದು ಕೂಡ ನಮ್ಮ ಇನ್ನೊಬ್ಬರು ಚಿಕ್ಕಪ್ಪ ಅವ್ರದ್ದು. ಅವರು ಕೂಡ ಬೆಂಗಳೂರಲ್ಲಿದ್ದಾರೆ. ಎಲ್ಲರಿಗೂ ಬೆಂಗಳೂರು ವಾತಾವರಣ ಸಾಕು ಅಂದ್ಬಿಟ್ಟು ಅವರು ಎಲ್ಲರೂ ಇಬ್ಬರು ಇಂಜಿನಿಯರು, ಬಟ್ ಅವರೂ ತೋಟದಲ್ಲಿ ಆಸಕ್ತಿ ಉಳ್ಳವರು. ಯಾಕಂದರೆ ನಮ್ಮದು ಮೂಲತಃ ಕೃಷಿಕರ ವಂಶಸ್ಥರಲ್ವಾ. ಸೊ ಹಾಗಾಗಿ ಲೈಫ್ ಇರೋ ತನಕ ಸಿಟಿನಲ್ಲಿ ಇದ್ದು ಎಂಜಾಯ್ ಮಾಡ್ತಾರೆ. ಆಮೇಲೆ ಮುಗಿತಾ ಮುಗಿತಾ ನಮ್ಮ ಪ್ರಕೃತಿನೇ ನಮಗೆ ಚಂದ ಅನ್ಸೋದು ಕಣ್ರಿ. ಸೊ ಹಾಗಾಗಿ ಅವರು ಕೂಡ ಎಷ್ಟೇ ಇಂಜಿನಿಯರ್ ಆದ್ರೂ ಮತ್ತೊಂದು ಮಗದೊಂದಾದ್ರೂ ಅವರು ಕೂಡ ಇಲ್ಲಿ ಬಂದು ಕೃಷಿಕರ ಥರ ಮಿಷಿನರಿಗಳು ಮತ್ತು ಗುದ್ಲಿ ಎಲ್ಲ ಇಟ್ಕೊಂಡು ಕೆಲಸ ಮಾಡ್ತಾರೆ. ಯಾರಲ್ಲೂ ನಾವು ಯಾಕೆ ಮಾಡಬೇಕು ಅನ್ನೋ ಭಾವನೆ ಇಲ್ಲ. ಅವ್ರಿಗೂ ಗೊತ್ತಿದೆ ನೆಮ್ಮದಿ ಕೊಡೋದು ಲಾಸ್ಟಲ್ಲಿ ಈ ಕೃಷಿ ಭೂಮಿಗಳೇ ಅಂತ ಹೇಳಿ. ಹಾಗಾಗಿ ಅವರು ಕೂಡ ಕೃಷಿ ಭೂಮಿನ ಇಷ್ಟಪಡ್ತಾರೆ, ಆಮೇಲೆ ಕೆಲಸಗಳನ್ನು ಮಾಡ್ತಾರೆ. ನೋಡಿ, ಇದು ಅಡಿಕೆ ಸಸಿ, ಅದ್ರ ಸುತ್ತ ಬೆಳ್ಕೊಂಡಿರೋದು ಕಳೆ ಅಲ್ಲ. ಇದು ಒಂದು ಕಾಲು ವರ್ಷ ಆಗಿರ್ಬೋದು ಈ ಸಸಿಗಳಿಗೆಲ್ಲ, ರೀಸೆಂಟಾಗಿ ನೆಟ್ಟಿರೋದಷ್ಟೇ. ಅದ್ರ ಸುತ್ತ ಸೆಣಬಿನ ಬೀಜನ ಹಾಕಿದ್ದಾರೆ. ಸೊ ಇದು ಏನಾಗುತ್ತೆ ಅಂದರೆ ಈ ಥರ ಹುಲ್ಲಿನ ಥರ ಬೆಳೆಯುತ್ತೆ, ಆ ಯೆಲ್ಲೋ ಕಲರ್ ಫ್ಲವರ್ ಬಿಡುತ್ತೆ. ಇದು ಈ ಥರ ಬೆಳೆಯೋದ್ರಿಂದ ಅಡಿಕೆ ಸಸಿಗಳಿಗೆ ಬಿಸಿಲಿಂದ ಕಾಪಾಡುತ್ತೆ ಅಂತ ಹೇಳಿ ಅವ್ರು ಈ ಥರ ಹಾಕಿರೋದು ಅಷ್ಟೇ. ಇದು ಕಾಲಕ್ರಮೇಣ ನಾವೇನು ಅದನ್ನು ಕ್ಲೀನ್ ಮಾಡೋದು ಬೇಡ, ಅದೇ ಬಿಸಿಲು ಹೋಗ್ತಿದ್ದಂಗೆ ಅದೇ ಸತ್ತೋಗಿ ಕೊನೆಗೆ ಅಡಿಕೆ ಗಿಡದ ಬುಡದಲ್ಲಿ ಒಂದು ಒಳ್ಳೆ ಗೊಬ್ಬರ ಆಗುತ್ತೆ. ಹಾಗಾಗಿ ಹಾಕಿದ್ದಾರೆ. ತುಂಬ ಹೈಟ್ ಏನಾಗಲ್ಲ ಅದು. ಇದು ಅವ್ರ ಮನೆ, ಅವರು ಬಂದಾಗ ಇಲ್ಲಿರ್ತಾರೆ. ಸೊ ಇದು ಇಲ್ಲಿನ ನೇಚರು. ಆ್ಯಕ್ಚುಲಾಗಿ ನಾನು ನಿಮಗೆ ಇನ್ನೊಂದು ಬ್ಲಾಗ್ನ ಮಾಡ್ತೀನಿ. ಸೊ ಅದರಲ್ಲಿ ಮಲೆನಾಡು ಹೇಗೆ ನಮ್ಮ ಪೂರ್ವಜರು ಇಲ್ಲಿಂದ ಎಲ್ಲ ಜಾಗ ಖಾಲಿ ಮಾಡಿದರು, ಏನಾಯಿತು, ಆಮೇಲೆ ಈ ಸಿಗಂದೂರಿನ ನೀರು ಹೇಗೆ ಬಂತು ಅನ್ನೋದು ನಾನು ಅದರಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಂದ್ರೆ ಹೇಳ್ತೀನಿ. ಆಗೆಲ್ಲ ದೊಡ್ಡ ಮನೆತನ ಇತ್ತಲ್ವ, ಅವಾಗೆಲ್ಲ ಇಲ್ಲಿ ಕೃಷಿನೆಲ್ಲ ಮಾಡ್ತಾಯಿದ್ರು. ಬಟ್ ಕಾಲಕ್ರಮೇಣ ಅದೆಲ್ಲ ನಿಂತೋಯ್ತು ಅವರೆಲ್ಲ ಇಲ್ಲಿಂದ ಹೋದ್ಮೇಲೆ. ಬಟ್ ಈಗ ನಮ್ಮ ಚಿಕ್ಕಪ್ಪ ಅವರೆಲ್ಲ ಈ ಜಾಗನ ಕ್ಲೀನ್ ಮಾಡಿಕೊಂಡು ಸೊ ಈ ಥರ ಅಡಿಕೆ ಸಸಿಗಳನ್ನು ಹಾಕಿದ್ದಾರೆ. ನಮ್ಮದು ಮಲೆನಾಡಿಂದು ಯಾವ ಬೆಳೆ ಹಾಕಿದ್ರೂ ಆಗುತ್ತೆ. ಅಂದರೆ ತೆಂಗು, ಕಬ್ಬು, ಜೋಳ, ಶುಂಠಿ, ಆಮೇಲೆ ಭತ್ತ, ಅಡಿಕೆ, ಈ ಥರ ಎಲ್ಲ ಬೆಳೆಗಳನ್ನು ಹಾಕಿ ನಾವು ಇಲ್ಲಿ ಬೆಳಿಬೋದು. ಮಣ್ಣು ಫಲವತ್ತಾಗೇ ಇದೆ, ಹಾಗೆ ಇಲ್ಲಿನ ವಾತಾವರಣಕ್ಕೆ ಅದು ಬೆಳೆನೂ ಸಿಗುತ್ತೆ. ಆದರೆ ನಮಗೆ ಸಾಕಷ್ಟು ಮಂಗಗಳ ಕಾಟ ಇದೆ. ನಮಗೆ ಬೆಳೆ ಬೆಳೆಯೋದು ಕಷ್ಟ ಅನಿಸಲ್ಲ, ಮಂಗನ ಕಾಯೋದು ಭಾಳ ಕಷ್ಟ. ನಾವು ಜೋಳ ಕಬ್ಬು ಎಲ್ಲ ಹಾಕ್ಬಿಟ್ರೆ ಆ ಮಂಗನ್ನ ವರ್ಷ ಇಡೀ ಓಡಿಸೋ ಅಷ್ಟೊತ್ತರಲ್ಲೇ ಸಾಕಾಗೋಗಿರುತ್ತೆ. ಒಬ್ಬರು ಅದನ್ನು ನೋಡ್ಕೊಳ್ಳೋದಕ್ಕೆ, ಅದು ಬೆಳೆ ಬರೋ ಟೈಮಲ್ಲಿ ಅದನ್ನು ನೋಡ್ಕೊಳ್ಳೋದಕ್ಕೇ ಅಂತ ಹಕ್ಕಲು ತುಂಬ ಇಬ್ಬರು ಮೂರು ಜನ ಇದ್ರೂ ಸಾಕಾಗೋದಿಲ್ಲ. ಯಾವುದಾದ್ರೂ ಒಂದು ಕಡೆಯಿಂದ ಬಂದು ಅದು ಎಲ್ಲ ಖಾಲಿ ಮಾಡೋದು ಮಾಡೇ ಬಿಡುತ್ತೆ. ಹಾಗಾಗಿ ಭಾಳ ಆ ಥರ ಎಲ್ಲ ಬೆಳ್ಕೊಳ್ಳೋದು ಕಷ್ಟ. ಅದಕ್ಕಾಗಿ ಮಲೆನಾಡಲ್ಲಿ ಹೆಚ್ಚಾಗಿ ಈ ಅಡಿಕೆ ಸಸಿಗಳನ್ನು ಹಾಕ್ತಾರೆ. ಆಮೇಲೆ ಅಡಿಕೆಗೆ ಜಾಸ್ತಿ ಒತ್ತು ಕೊಡ್ತಾರೆ. ಅಲ್ಲಿ ಕಾಣ್ತಾ ಇದೆಯಲ್ವ, ಅದು ನಮ್ಮ ದೇವಸ್ಥಾನ, ಮಾಸ್ತಿ ಗುಡಿ ಅಂತ ಹೇಳಿ. ನಾವು ಮಾಸ್ತಿ ಬನ ಅಂತ ಕರಿತೀವಿ. ಯಾವುದೇ ಒಂದು ಮಲೆನಾಡಿನ ಸಾಂಪ್ರದಾಯಿಕ ಹಬ್ಬಗಳನ್ನು ಜೋರಾಗಿ ಮಾಡ್ತೀವಲ್ವ, ಆ ಟೈಮಲ್ಲಿ ಆ ದೇವಸ್ಥಾನದಲ್ಲೂ ಪೂಜೆನ ಸಲ್ಲಿಸ್ತೀವಿ. ಅಲ್ಲಿ ಹೆಣ್ಣು ಮಕ್ಕಳೇ ಹಣ್ಣುಕಾಯಿನ ಒಡೆಯೋದು ಆವಾಗಿಂದ ಬಂದಿರತಕ್ಕಂಥದ್ದು, ಹೆಣ್ಣು ಮಕ್ಕಳೇ ಪೂಜೆ ಮಾಡೋದು. ನೋಡಿ, ಇದೆಲ್ಲ ಆದಮೇಲೆ ಸಂಜೆ ನಮ್ಮ ಮನೆಯವ್ರು ಬಂದಿದ್ದರು. ಸೊ ಅವರು ಅಡಿಕೆ ಸಸಿಗೆಲ್ಲ ಈ ಥರ ಪೇಂಟ್ ಮಾಡ್ತಾಯಿದ್ದಾರೆ. ಅಡಿಕೆ ಸಸಿಗಳು ತುಂಬ ಸೂಕ್ಷ್ಮ, ತುಂಬ ಬಿಸಿಲಾಗ್ಬಿಟ್ರೆ ಅದೊಂಥರ ಹಳದಿ ಕಲರ್ ಆಗಿಬಿಡುತ್ತೆ, ಆಮೇಲೆ ಕಂಬಗಳೆಲ್ಲ ಸುಟ್ಟೋಗ್ಬಿಡುತ್ತೆ. ಒಂಥರ ತುಂಬ ಸೇಫಾಗೆ ನೋಡ್ಕೊಬೇಕು ಈ ಅಡಿಕೆ ಸಸಿಗಳನ್ನು. ಹೆಚ್ಚು ಬಿಸಿಲನ್ನು ಇವು ಸಹಿಸ್ಕೊಳ್ಳೋದೇ ಇಲ್ಲ. ಆಮೇಲೆ ಬೇಸಿಗೆನಲ್ಲಿ ಒಳ್ಳೆ ನೀರನ್ನು ಕೊಡಬೇಕು, ಇಲ್ಲ ಅಂದರೆ ಇಳುವರಿ ಕಡಿಮೆ ಆಗುತ್ತೆ, ಇಲ್ಲ ಹೆಚ್ಚಾಗಿ ಸಸಿಗಳು ಸತ್ತೋಗುತ್ತೆ. ಮಾಮೂಲಿ ಎಲ್ಲ ತೆಂಗು ಆ ಥರ ಎಲ್ಲ ಹಾಕಿದಾಗೆ ಇದನ್ನು ಹಾಕೋದು ಭಾಳ ಮೇಂಟೆನೆನ್ಸ್ ಸ್ವಲ್ಪ ಕಷ್ಟನೇ, ಅಂದರೆ ಬೇಸಿಗೆ ಟೈಮಲ್ಲಿ ಅಷ್ಟೇ. ನೋಡಿ, ಆ ಪೇಂಟ್ ಹೊಡಿಲಿಲ್ಲ ಅಂದರೆ ಈ ಥರ ಬಿಸಿಲಿಗೆ ಸುಟ್ಟೋಗ್ಬಿಡುತ್ತೆ. ಆ ಹಿಂದೆಗಡೆ ಇರುವಂತಹ ಅಡಿಕೆ ಗಿಡ ಮರಗಳನ್ನು ನೋಡಿ ಎಷ್ಟು ಗ್ರೀನ್ ಆಗಿದೆ ಅದ್ರ ಕಂಬ. ಬಟ್ ಇಲ್ಲಿರೋ ಅಂಥದ್ದು ನೋಡಿ, ಇಳಿ ಬಿಸಿಲು ಹೊಡೆದು ಹೊಡೆದು ಇದು ಯೆಲ್ಲೋ ಕಲರ್ಗೆ ತಿರುಗಿಬಿಟ್ಟಿದೆ. ಈ ರೀತಿ ಆಯಿತು ಅಂದರೆ ಅಡಿಕೆ ಗಿಡ ಫುಲ್ಲು ಡ್ಯಾಮೇಜ್ ಆಗೋಗುತ್ತೆ. ಹಾಗಾಗಿ ಸುಣ್ಣ ಸ್ವಲ್ಪ ತಂಪಲ್ವ, ಹಾಗಾಗಿ ಸುಣ್ಣನ ಒಡೆದು ಆ ಅಡಿಕೆ ಗಿಡನ ನಾವು ಈ ಬೇಸಿಗೆ ಟೈಮಲ್ಲಿ ಪ್ರೊಟೆಕ್ಟ್ ಮಾಡ್ತೀವಿ. ಮಳೆಗಾಲದಲ್ಲಿ ನೀರು ಬಿದ್ದ ಮೇಲೆ ಅದೆಲ್ಲ ಹೋಗ್ಬಿಡುತ್ತೆ, ಬಟ್ ಇವಾಗ ಬೇಸಿಗೆನಲ್ಲಿ ಈ ರೀತಿ ಪ್ರೊಟೆಕ್ಟ್ ಮಾಡ್ತೀವಿ. ಓಕೆನಾ? ಇದೆಲ್ಲ ಆದಮೇಲೆ ನನಗೆ ಹಲಸಿನ ಗುಚ್ಚಿಗೆ ಅಂತೀವಿ ನಾವು ಈ ಸಣ್ಣ ಹಲಸಿನಕಾಯಿಗೆ. ನೀವು ಹೊರಗಡೆ ಏನು ಹೇಳ್ತೀರ ನನಗೆ ಗೊತ್ತಿಲ್ಲ. ಸೊ ಅದನ್ನು ಯಾರೋ ಕೊಟ್ಟಿದ್ದರು. ತಂದಿರೋ ತರಕಾರಿಗಳು ಸಾಕಷ್ಟಿತ್ತು. ಪಲ್ಯ ಎಲ್ಲ ಮಾಡಿದ್ರೆ ಹೆಚ್ಚಾಗಿ ಯಾರೂ ತಿನ್ನಲ್ಲ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಕಬಾಬ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಹಲಸಿನ ಗುಚ್ಚಿಗೆಯಿಂದ ಕಬಾಬು ವೆಜ್. ಓಕೆನಾ? ಇದನ್ನು ಕ್ಲೀನಾಗಿ ಈ ಕಡೆ ಮೇಲ್ಗಡೆ ಪೋರ್ಷನ್ಸ್ನ ನಾನು ತೊಟ್ಟಿನ ಭಾಗನ ಕಟ್ ಮಾಡಿಕೊಂಡು ಅದನ್ನು ಎರಡು ಹೋಳಾಗಿ ಕಟ್ ಮಾಡ್ಕೋತೀನಿ. ಆನಂತರ ಆ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಕ್ಕೋಬೇಕು. ನೋಡಿ, ಈ ರೀತಿ ಮೇಣ ಬರ್ತಾ ಇರುತ್ತೆ, ಅದರಿಂದ ಕೈಗೆಲ್ಲ ಅಂಟ್ಕೊಳ್ಳುತ್ತೆ. ಫಸ್ಟು ನೀವು ಅದನ್ನು ಕುಯ್ಯೋಕ್ಕಿಂತ ಮುಂಚೆ ಚಾಕುನೋ ಕತ್ತಿನೋ ಯಾವುದ್ರಲ್ಲಿ ಕುಯ್ತೀರೋ ಫಸ್ಟು ಎಣ್ಣೆನ ಹಚ್ಕೋಬೇಕು. ಆಗ ಆ ಮೇಣ ಅಂಟೋದಿಲ್ಲ. ಆಮೇಲೆ ಕೈಗಳಿಗೂ ಸಹ ಎಣ್ಣೆನ ಹಚ್ಕೊಳ್ಳೋದು ಒಳ್ಳೆಯದು. ಕೊಬ್ಬರಿ ಎಣ್ಣೆ ಅಥವಾ ಅಡುಗೆ ಎಣ್ಣೆ, ಅಡುಗೆ ಎಣ್ಣೆಗಿಂತ ನೀವು ಕೊಬ್ಬರಿ ಎಣ್ಣೆ ಹಚ್ಕೊಳ್ಳೋದು ತುಂಬ ಉತ್ತಮ. ಫಸ್ಟು ಕೊಬ್ಬರಿ ಎಣ್ಣೆನೆಲ್ಲ ಹಚ್ಕೊಳ್ಳಿ. ಒಂದು ಪೇಪರ್ನ ಈ ಥರ ಕೆಳಗಡೆ ಇಟ್ಕೊಳ್ಳಿ, ಅದಕ್ಕೆಲ್ಲ ಅದು ಅಂಟ್ಕೊಳ್ಳುತ್ತೆ. ನಾನು ಪೂರ್ತಿ ಕ್ಲಿಯರ್ ಆಗುತ್ತಾ ಇದು ಅದಾಗೆ ಅಂತ ನೋಡಿದೆ, ಅದಾಗಲಿಲ್ಲ, ಲೇಟ್ ಆಗುತ್ತೆ ಅಂತ ಆಯಿತು. ಸೊ ನಾನು ಹಾಗೆ ಒಂದು ಸ್ಟಿಕ್ ಥರ ಏನೋ ತಗೊಂಡು ಅದನ್ನು ಕ್ಲೀನ್ ಮಾಡಿದೆ. ನೋಡಿ, ಇದನ್ನು ಎರಡು ಭಾಗ ಈ ಥರ ಮಾಡಿಕೊಂಡು ಇದರ ಸಿಪ್ಪೆನೆಲ್ಲ ಕೆತ್ಕೊಬಿಡ್ತೀನಿ ಸೈಡಲ್ಲಿ. ಗಟ್ಟಿ ಇರುತ್ತೆ, ಕೈ ಹುಷಾರಾಗಿ ಎಲ್ಲನೂ ಕೆತ್ಕೋಬೇಕು. ಆಮೇಲೆ ಈ ಮೇಲ್ಗಡೆ ಪೋರ್ಷನ್ಸ್ ಇರುತ್ತಲ್ವ, ಇದನ್ನು ಈ ಥರ ಪೂರ್ತಿ ತೆಕ್ಕೊಬಿಡಬೇಕು. ಆ ನಂತರ ಅದನ್ನು ಮತ್ತೊಂದು ಭಾಗ ಮಾಡಿಕೊಂಡು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಅದನ್ನೆಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಕೋಬೇಕು. ಹಾಗೆ ಇಟ್ಟರೆ ಅದು ಕಪ್ಪಾಗಿಬಿಡುತ್ತೆ. ನೀರಲ್ಲಿ ಹಾಕಿಟ್ಕೋಬೇಕು. ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ಅದಕ್ಕೆ ಹಾಕ್ತಾ ಬನ್ನಿ. ನೋಡಿ, ನಾನು ಸ್ವಲ್ಪ ತಿನ್ನಲಿಕ್ಕೆ ಚೆನ್ನಾಗಾಗಲಿ, ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದ್ಮೇಲೆ ಎಲ್ಲ ಮುಳ್ಟೋಗೋದು ಅಂತೀವಿ ನಾವು, ಒಂದು ಕಡೆ ಸೇರಿಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಮಾಡ್ಕೋತಾ ಇದ್ದೀನಿ. ನಾವು ಆಬ್ವಿಯಸ್ಲಿ ಚಿಕನ್ನೆಲ್ಲ ಮಾಡಿದಾಗ ಹೆಚ್ಚಾಗಿ ಆ ಚಿಕನ್ನೆಲ್ಲ ನಾವು ಏನು ಕಬಾಬೆಲ್ಲ ಮಾಡ್ತೀವಿ, ಅದನ್ನು ತಿನ್ನಲಿಕ್ಕೆ ಸೇರೋದೇ ಇಲ್ಲ, ಒಂಥರ ಮುಖಕ್ಕೆ ಹೊಡ್ದಂಗೆ ಆಗಿಬಿಡುತ್ತೆ. ಬಟ್ ನಾನು ಇದನ್ನು ಸ್ವಲ್ಪ ಮಾಡಿದ್ರೆ ಸಾಕು ಅಂತ ಹೇಳಿ ಮಾಡಿದೆ. ಬಟ್ ಇದು ಎಷ್ಟು ತಿಂದ್ರೂ ನಮಗೆ ಸಾಕು ಅಂತ ಅನ್ನಿಸ್ಲಿಲ್ಲ. ಚೆನ್ನಾಗಿತ್ತು, ತುಂಬ ಒಳ್ಳೆ ಟೇಸ್ಟ್ ಬಂದಿತ್ತು. ಮಕ್ಕಳಂತೂ ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಅದಕ್ಕೆ ನಾನು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಬ್ಯಾಡಗಿ ಮೆಣಸು, ಖಾರದ ಮೆಣಸು ನಾನು ಹಾಕಿಲ್ಲ, ಒಂದು ಖಾರ ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2-2.5 ಸ್ಪೂನ್ ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ಆಮೇಲೆ 1 ಸ್ಪೂನ್ ಧನಿಯಾ, ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಾಸ್ತಿ ಹಾಕಿ, ಒಂದು 2 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಶಿನ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಶಿನ ಹಾಕಿ. ಅರಶಿನ ಏನು ಹೆಚ್ಚಿಗೆ ಬೇಕು ಅನ್ಸಲ್ಲ, ನಾನ್ ವೆಜ್ಗಳಿಗಾದರೆ ಸ್ವಲ್ಪ ಜಾಸ್ತಿ ಬಳಸಬೇಕು, ಇದಕ್ಕೆ ಹೆಚ್ಚಿಗೆ ಏನು ಬೇಕಾಗಲ್ಲ. ಅರ್ಧ ಟೀ ಸ್ಪೂನ್ಗಿಂತ ಕಡಿಮೆ ಇದ್ದರೂ ಓಕೆ, ನಡೆಯುತ್ತೆ. ಒಂದು 2 ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಧನಿಯಾ ಪುಡಿ 1 ಟೀ ಸ್ಪೂನ್ ಫುಲ್ಲು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಆಮೇಲೆ 2ರಿಂದ 2.5 ಟೀ ಸ್ಪೂನಷ್ಟು ಬ್ಯಾಡಗಿ ಮೆಣಸಿನ ಪುಡಿ. ಇದು ಒಳ್ಳೆ ಕಲರ್ ಬರುತ್ತೆ, ಆಮೇಲೆ ಖಾರ ಸ್ವಲ್ಪ ಕಡಿಮೆ ಇರುತ್ತೆ. ನೀವೇನಾದರೂ ಈ ಕಬಾಬ್ ರೆಸಿಪಿಗಳೆಲ್ಲ ಮಾಡಬೇಕಂದ್ರೆ ಅಥವಾ ಫ್ರೈ ರೆಸಿಪಿ ಎಲ್ಲ ಮಾಡಬೇಕಂದ್ರೆ ಖಾರ ಹೆಚ್ಚಿದ್ದಷ್ಟು ಚೆನ್ನಾಗಿರುತ್ತಲ್ವ, ಆಗ ಸ್ವಲ್ಪ ಬ್ಯಾಡಗಿ ಮೆಣಸನ್ನ ತೊಗೊಂಡು ನೀವು ಈ ರೀತಿ ಸೇರಿಸ್ಕೋಬೇಕು. ನಾವು ಅಂಗಡಿನಲ್ಲಿ ತೊಗೊಂಬಂದು ಮಾಡೋದಕ್ಕಿಂತ ನಾವೇ ಮನೆಯಲ್ಲಿ ಮಾಡ್ಕೊಳ್ಳೋದು ಅತಿ ಉತ್ತಮ. ಯಾಕಂದರೆ ಅಂಗಡಿನಲ್ಲಿ ಕಲರ್ ಬರಲಿ ಅಂತ ಹೇಳಿ ಹೆಚ್ಚಿಗೆ ಕಲರ್ನ ಸೇರಿಸಿರ್ತಾರೆ, ಅದು ಹೆಲ್ತಿಗೆ ಒಳ್ಳೆಯದಲ್ಲ. ನೀವು ಈ ರೀತಿ ಸೇರಿಸ್ಕೊಂಡು ಮನೇಲೇ ಮೆಣಸಿನ್ಕಾಯಿ ತೊಗೊಂಡು ಒಣಗಿಸಿ ಈ ಥರ ಇಟ್ಕೊಳ್ಳಿ. ಫ್ರೈ ಮಾಡಬೇಕಂದ್ರೆ ಅದನ್ನು ಬಳಸೋದು ಬಹಳಷ್ಟು ಒಳ್ಳೆಯದು. ಸೊ ಇದೆಲ್ಲ ಹಾಕಿ ಆದಮೇಲೆ ಈ ರೀತಿ ಕಲಿಸ್ಕೊಬಿಡಿ.
ನಾನು ಈ ಥರ ಕಲಿಸ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೊಂಡಾದಮೇಲೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಆ ಕೋಟಿಂಗ್ ಇದೆಯಲ್ವ, ಅದೆಲ್ಲ ಎಣ್ಣೆನಲ್ಲಿ ಬಿಟ್ಟಿದ ತಕ್ಷಣ ಅದ್ರಲ್ಲಿ ಆ ಕೋಟಿಂಗ್ ಎಲ್ಲ ಬಿಟ್ಕೊಬಿಡುತ್ತೆ. ಕಾರ್ನ್ಫ್ಲೋರ್ ಹಾಕಿದಾಗ ಅದು ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಆದಮೇಲೆ ಒಂದೆರಡು ಟೀ ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತೀನಿ. ನಾನು ಇಲ್ಲಿ ಯಾವುದೇ ಥರ ಮೊಟ್ಟೆನ ಯೂಸ್ ಮಾಡ್ತಾ ಇಲ್ಲ. ನಾನು ಬರೀ ಪ್ಯೂರಾಗಿ ವೆಜ್ಜಲ್ಲಿ ನಾನು ಮಾಡ್ತಾ ಇರೋದು. ನಿಮಗೇನಾದರೂ ಇದು ಅಂಟು ಹಿಡಿತಿಲ್ಲ ಅಂತ ನಿಮಗೇನಾದರೂ ಅನಿಸಿದ್ರೆ ಮೊಟ್ಟೆ ಬಿಳಿ ಭಾಗನ ಇದಕ್ಕೆ ಸೇರಿಸ್ಕೋಬೋದು. ಬಟ್ ನನಗೆ ಅವಶ್ಯಕತೆ ಇರಲಿಲ್ಲ, ನನಗೆ ಕರೆಕ್ಟಾಯಿತು ಇದು. ಅಕ್ಕಿ ಹಿಟ್ಟನ್ನು ಹಾಕಿ ಒಂದು ಸತಿ ಕಲಿಸ್ಕೊಬಿಡೋಣ. ಹಿಟ್ಟಿಟ್ಟು ಕಾಣಬಾರ್ದು, ಚೆನ್ನಾಗಿ ಅದು ಖಾರದ ಜೊತೆ ಮಿಕ್ಸ್ ಆಗಬೇಕು, ಆ ರೀತಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಾದಮೇಲೆ ಇದನ್ನು ಒಂದು 15ರಿಂದ 20 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಫೈನಲಿ ನಾನು ಇದಕ್ಕೆ ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ಅವಶ್ಯಕತೆ ಇರಲಿಲ್ಲ, ಆದರೂ ಟೇಸ್ಟ್ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗಾಗಿ ನಾನು ನಿಂಬೆಹಣ್ಣು ಹಾಕಿದ್ದೀನಿ. ಆಮೇಲೆ ನಾನು ಒಂದು 15ರಿಂದ 20 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಟ್ಟಿದ್ದೆ. ಅದಾದ ನಂತರ ಒಂದು ಬಾಣಲಿಗೆ ಎಣ್ಣೆ ಕಾಯೋಕ್ಕಿಟ್ಟು, ಎಣ್ಣೆ ಕಾದ ನಂತರ ಈ ರೀತಿ ಎಲ್ಲ ನಾನು ಒಂದೊಂದಾಗಿ ಬಿಟ್ಕೋತಾ ಇದ್ದೀನಿ. ಇನ್ನೊಂದು ವಿಷಯ, ಇದನ್ನು ನೀವು ಬೇಯೋದಕ್ಕೆ ಮುಂಚೆನೇ ತಿರುಗಿಸ್ತಾ ಇರಬಾರ್ದು. ಸ್ವಲ್ಪ ಅದು ಖಾರ ಎಲ್ಲ ಸ್ಟಿಫಾಗಿ ಇಟ್ಕೊಂಡು ಗರಿ ಗರಿ ಆಗಬೇಕು. ಆಮೇಲೆ ನೀವು ಅದನ್ನು ತೆಗಿಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಿಮಗೆ ಕಬಾಬ್ ಥರನೇ ಕಾಣಿಸ್ತಾ ಇಲ್ವಾ? ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಟೇಸ್ಟ್ ಬಂದಿತ್ತು. ವೆಜ್ ಯಾರು ನಾನ್ ವೆಜ್ ತಿನ್ನಲ್ಲ ಅವರು ವೆಜ್ಜಲ್ಲಿ ಈ ರೀತಿ ಕಬಾಬ್ ಮಾಡಿಕೊಂಡು ಟ್ರೈ ಮಾಡ್ಬೋದು, ಟೇಸ್ಟ್ ಹೇಗಿರುತ್ತೆ ನೋಡ್ಬೋದು. ಓಕೆ, ನೀವು ಒಮ್ಮೆ ಈ ಟೈಮಲ್ಲಿ ಹಲಸಿನ ಗುಜ್ಜೆ ಸಿಕ್ಕಿದಾಗ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ನನಗೆ ತಿಳಿಸಿ. ಮುಂದಿನ ರೆಸಿಪಿ ಮತ್ತು ವ್ಲಾಗ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.